ಆಂಧ್ರ ಶೈಲಿಯ ಮೆಂತ್ಯ ಸೊಪ್ಪಿನ ದಾಲ್ ಪಪ್ಪು. ನೀವು ಸಹ ಒಮ್ಮೆ ಈ ರೀತಿ ಮೆಂತ್ಯ ಸೊಪ್ಪಿನ ಪಪ್ಪು ಮಾಡಿ ನೋಡಿ. ಆಹಾ, ಅದ್ಭುತ ರುಚಿ, ಎಂಥ ರುಚಿ, ಇಷ್ಟಪಟ್ಟು ತಿನ್ನುವಂಥವ್ರು ಆಗ್ತಾರೆ ಮನೆಯವರೆಲ್ಲರೂ ಸಹ. ಒಂದು ಬಾರಿ ನೋಡಿ, ಚಪಾತಿಗಾಗ್ಬೋದು, ಮುದ್ದೆಗಾಗ್ಬೋದು, ಅನ್ನಕ್ಕಾಗ್ಬೋದು, ಒಳ್ಳೆ ಕಾಂಬಿನೇಷನ್ನು ಮೆಂತ್ಯ ಸೊಪ್ಪಿನ ದಾಲ್ ಪಪ್ಪು. ನೋಡಿ, ಈ ರೀತಿಯಾಗಿ ನಾವು ಮಾಡಿರ್ತಕ್ಕಂಥದ್ದು. ಸೊ ಅತ್ಯಂತ ಸುಲಭದಲ್ಲಿ ಮಾಡುವಂಥ ಒಂದು ಒಂದು ಡಿಶ್ ಇದು. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಹಾಗಾದರೆ ಹೀಗೆ ರುಚಿಕರವಾಗಿ ಈ ದಾಲ್ ಪಪ್ಪುವನ್ನು ಹೇಗೆ ಮಾಡೋದು, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಒಂದು ಬಟ್ಲು ತೊಗರಿಬೇಳೆ ಹಾಕಿದ್ದೀವಿ, ಒಂದು ಮೂರು ಮೂರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕಿರ್ತಕ್ಕಂಥದ್ದು. ಸೊ ಅದಕ್ಕೆ ಜೊತೆಗೆ ಒಂದಿಷ್ಟು ಆಯಿಲ್ ಹಾಕಿದೆ, ಅಡುಗೆ ಎಣ್ಣೆ ಹಾಕಿರೋದು ಬೇಗ ಬೇಯುತ್ತೆ ಅಂತ ಅಡುಗೆ ಎಣ್ಣೆ ಹಾಕಿದ್ದಾರೆ. ನಾಲ್ಕು ವಿಷಲ್ ಕೂಗಿಸ್ಬೇಕು, ನಾಲ್ಕರಿಂದ ಮೂರಿಂದ ನಾಲ್ಕು ಸಾಕು. ನೀಟಾಗಿ ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಇದೆಲ್ಲ ಕದ್ರದಂಗೆ ಆಗುತ್ತೆ. ನೋಡಿ, ಇಲ್ಲಿ ಒಗ್ಗರಣೆಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ನೋಡಿ, ಇಲ್ಲಿಗ ಒಂದು ಎಸ್ಲು ಕರಿಬೇವು ಇದೆ, ಒಂದು ಹತ್ತು ಪೀಸು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, ಒಂದು ಟೊಮೊಟೊ ಪೂರ್ತಿ ಫುಲ್ ಒಂದು ಟೊಮೊಟೊ ತೊಗೊಂಡಿದ್ದೀವಿ, ಒಣಮೆಣಸಿನಕಾಯಿ ಎರಡು ತೊಗೊಂಡಿರ್ತಕ್ಕಂಥದ್ದು, ಇನ್ನು ಅರ್ಧ ಟೇಬಲ್ ಸ್ಪೂನು ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಎರಡು ಅಥವಾ ಒಂದು ಈರುಳ್ಳಿಯನ್ನು ತಗೊಂಡಿರ್ತಕ್ಕಂಥದ್ದು, ಸಣ್ಣದಾಗಿ ಹಚ್ಕೊಂಡು ತಗೊಂಡಿದ್ದೀವಿ. ಇದು ಒಗ್ಗರಣೆ ಹಾಕೋದಕ್ಕೆ ಇಷ್ಟೆಲ್ಲ ನಮಗೆ ಬೇಕಾಗುತ್ತೆ. ಇದನ್ನು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿರೋದನ್ನ ಅಲ್ಲಿ ಒಗ್ಗರಣೆಗೆ ಹಾಕೋಣ ಬನ್ನಿ, ನೋಡೋಣ. ಈಗ ಒಗ್ಗರಣೆ ಮಾಡೋಣ. ನೋಡಿ, ಒಂದು ಟೇಬಲ್ ಸ್ಪೂನು ತುಪ್ಪವನ್ನು ಹಾಕ್ತಾ ಇದೀವಿ ಒಗ್ಗರಣೆಗೆ. ಅದ್ರ ಜೊತೆಗೆ ಸ್ವಲ್ಪ ಆಯಿಲ್, ಅದ್ರ ಜೊತೆ ಚೆನ್ನಾಗಿ ಕಾದಿದೆ ಈಗ. ಹ್ಞೂ ಸೊ ಮೊದಲು ಸಾಸಿವೆಯನ್ನು ಹಾಕ್ತಾ ಇದ್ದೀವಿ ಒಗ್ಗರಣೆಗೆ. ಸಾಸಿವೆ, ಮೆನ್ ಇದು ಮತ್ತು ಜೀರಿಗೆ ಎಲ್ಲವನ್ನು ಹಾಕಿ ನಾವು ಕೈ ಆಡಬೇಕು. ನೋಡಿ, ಚಟ್ಪಟ್ ಅಂತ ಇದೆ, ಚೆನ್ನಾಗಿ ಎಣ್ಣೆ ಕಾದಿದೆ. ಎರಡು ಮೆಣಸಿನ್ಕಾಯಿ ಹಚ್ಕೊಂಡು ಕಟ್ ಮಾಡ್ಕೊಂಡಿದ್ವಲ್ಲ, ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು ಎಸ್ಲು ಕರಿಬೇವು, ಕರಿಬೇವನ್ನು ಹಾಕಿದ್ದೀವಿ ನೋಡಿ. ಈ ಥರ ಒಳ್ಳೆ ಎಣ್ಣೆ ಚೆನ್ನಾಗಿ ಕಾದಿದೆ, ಚೆನ್ನಾಗಿ ಕೈ ಆಡ್ತಾ ಇರಬೇಕು, ನಿಧಾನಕ್ಕೆ ಕೈ ಆಡಿ. ನೆಕ್ಸ್ಟು ಬೆಳ್ಳುಳ್ಳಿ ಜಜ್ಜಿರ್ತಕ್ಕಂತಹ ಒಂದು ಹತ್ತು ಬೆಳ್ಳುಳ್ಳಿ ಜಜ್ಜಿದ್ದೀವಿ, ಅದನ್ನು ಅದಕ್ಕೆ ಒಗ್ಗರಣೆಗೆ ಹಾಕ್ತಾ ಇದ್ದೀವಿ ನೋಡಿ. ಈಗ ನಾವು ಹಚ್ಕೊಂಡಿರ್ತಕ್ಕಂಥ ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಕೊಳ್ಬೇಕು. ಈರುಳ್ಳಿ ಒಂದರಿಂದ ಎರಡು ಪೀಸು ಹಚ್ಕೊಂಡಿರ್ತೀವಲ್ಲ, ಒಂದರಿಂದ ಎರಡನ್ನು ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಬೇಕು. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದಿಷ್ಟು ನೋಡಿ, ಈಗ ನಿಧಾನಕ್ಕೆ ಹುರ್ಕೊಳ್ಳಿ, ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಒಂದಿಷ್ಟು ಈರುಳ್ಳಿ ಬ್ರೌನಿಶ್ ಆಗಿ ಆಗೋವರೆಗೂ, ಬ್ರೌನ್ ಕಲರಿಗೆ ಬರೋವರೆಗೂ ಸ್ವಲ್ಪ ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಹುರ್ಕೊಳ್ಳಿ. ಒಬ್ಬ ಈರುಳ್ಳಿ ಸ್ವಲ್ಪ ಬೆಂದಿದೆ, ಸ್ವಲ್ಪ ಬ್ರೌನಿಶ್ ಕಲರಿಗೆ ಬಂದಿದೆ. ಟೊಮೊಟೊವನ್ನು ಹಾಕ್ಕೊಳ್ಬೇಕು. ಒಂದು ಟೊಮೊಟೊ ಹಚ್ಚಿದ್ವಲ್ಲ, ಟೊಮೊಟೊವನ್ನು ನೀಟಾಗಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು. ಬೇಗ ಬೇಯಬೇಕು ಅಂದ್ರೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ, ಬೇಗ ಅದು ಬಾಯ್ಲ್ ಆಗುತ್ತೆ.
ಮೂರಿಂದ ನಾಲ್ಕು ವಿಷಲನ್ನು ಕೂಗಿರ್ತಕ್ಕಂಥ ಬೇಳೆ ನೋಡಿ ಇಲ್ಲಿ ಚೆನ್ನಾಗಿ ಎಲ್ಲ ಕದ್ರಿದೆ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದನ್ನು ತಗೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಆಲ್ರೆಡಿ ಕದ್ರಿದೆ ಎಲ್ಲ. ಸೊ ನಿಮಗೆ ಇನ್ನೂ ಅದರಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಇರುತ್ತಲ್ಲ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು ಈ ಥರ. ಈಗ ಇದನ್ನು ತಗೊಂಡೋಗಿ ಅದು ಒಗ್ಗರಣೆ ಎಲ್ಲ ಇತ್ತಲ್ಲ, ಸೊಪ್ಪೆಲ್ಲ ಇತ್ತಲ್ಲ, ಅದರೊಳಗೆ ಮಿಕ್ಸ್ ಮಾಡಬೇಕಷ್ಟೇ. ನೋಡಿ ಈ ಥರ ಎಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ ಚಿಕ್ಕದು ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀವಿ ನಾವು. ನೋಡಿ ಇದು ಚೆನ್ನಾಗೆ ಒಗ್ಗರಣೆ ಹಾಕಿದ್ವಲ್ಲ, ಅದಕ್ಕೆ ಹಾಕಿ ಚೆನ್ನಾಗಿ ಹುರಿಬೇಕು ನಾವೀಗ. ಅದರ ಒಂದಿಷ್ಟು ಸ್ಮೆಲ್ಲು, ಅದು ಸ್ವಲ್ಪ ವಿಷ ವಿಷ ಇರುತ್ತೆ, ಅದೆಲ್ಲ ಹೋಗ್ಬೇಕು. ಈಗ ನೋಡಿ ಹಾಕ್ತಾ ಇದೀವಿ ಈಗ. ನೋಡಿ ಈ ಥರ ಅದರೊಳಗೆ ಎಲ್ಲವನ್ನ ಹಾಕ್ತಾ ಇದೀವಿ. ಚೆನ್ನಾಗಿ ಹುರ್ಕೋಬೇಕು ಸೊಪ್ಪು, ಆ ಸೊಪ್ಪಿನ ಒಂದು ಫ್ಲೇವರ್ ಏನಿರುತ್ತೆ ಅದು ಎಲ್ಲ ಹೋಗ್ಬೇಕು. ನೋಡಿ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲ ಹಸಿ ಹಸಿ ಆಗಿರ್ತಕ್ಕಂಥ ಸ್ಮೆಲ್ಲೆಲ್ಲ ಹೋಗ್ಬೇಕು. ಸ್ವಲ್ಪ ಕಹಿ ಅಂಶ ಇರುತ್ತೆ, ವಿಷ ಏನಿರೋದಿಲ್ಲ, ಕಹಿ ಅಂಶ ಇರುತ್ತೆ. ಸೊ ಅದು ಎಲ್ಲ ಕಮ್ಮಿ ಆಗ್ಬೇಕು, ಪೂರ್ತಿ ಕಮ್ಮಿ ಆಗ್ಬೇಕು. ಇಲ್ಲಾಂದ್ರೆ ಅದು ದಾಲು ಸ್ವಲ್ಪ ಕಹಿ ಕಹಿ ಬಂದ್ಬಿಡುತ್ತೆ. ನೀಟಾಗಿ ಚೆನ್ನಾಗಿ ಹುರ್ಕೊಳ್ಬೇಕು ಈ ಸೊಪ್ಪನ್ನು. ಬೇರೆ ಸೊಪ್ಪುಗಳು ಹಂಗಲ್ಲ, ಇದು ಸ್ವಲ್ಪ ಕಹಿ ಬರುತ್ತೆ, ಗೊತ್ತಿರುತ್ತಲ್ಲ ನೀವು ಮಾಡಿರ್ತೀರ. ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಬರುತ್ತೆ, ಅದರಿಂದ ಚೆನ್ನಾಗಿ ಲೋ ಫ್ಲೇಮಲ್ಲಿ ಅದು ಈರುಳ್ಳಿ ಟೊಮೊಟೊ ಜೊತೆಗೆ ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಬೇಕಿದು ಇದಕ್ಕೆ. ಹಾಗೆ ಒಂದು ಚಿಟಿಕೆ ಮತ್ತೆ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿಕೊಂಡು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಅಥವಾ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಹಸಿ ಹಸಿ ಇದೆಲ್ಲ ಹೋಗಿರುತ್ತೆ, ಈಗ ಕಹಿ ಅಂಶ ಹೋಗಿರುತ್ತೆ. ನಾವು ಬೇಳೆದೇನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಬೇಕಷ್ಟೇ. ನೋಡಿ ಈಗ ಆ ಬೇಳೆ ಎಲ್ಲ ಅದು ಚೆನ್ನಾಗಿ ನುಣ್ಣಗಾಗಿತ್ತು, ಮೂರು ನಾಲ್ಕು ಸಲ ಕೂಗ್ಸಿರೋದ್ರಿಂದ ಅದನ್ನೆಲ್ಲವನ್ನು ಮಿಕ್ಸ್ ಮಾಡಬೇಕೀಗ. ಹಾಂ ನೋಡಿ ಅದನ್ನು ಚೆನ್ನಾಗಿ ಕೈ ಆಡ್ಕೊಳ್ಳಿ. ಅದು ಎರಡು ಎಲ್ಲ ಸೊಪ್ಪು ಮತ್ತು ಬೇಳೆದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಈ ಥರ ಚೆನ್ನಾಗಿ ಕೈ ಆಡಿ ಮೂರು ನಾಲ್ಕು ನಿಮಿಷ ಒಂದು ಕುದೀಲಿ, ಅದು ಚೆನ್ನಾಗಿ ಕುದೀಲಿ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ ಈ ಥರ ಚೆನ್ನಾಗಾಗಲಿ. ಒಳ್ಳೆ ಇದಕ್ಕೆ ಕಾಂಬಿನೇಷನ್ ಬಂದು ಚಪಾತಿ, ಮುದ್ದೆ, ಅನ್ನ ಯಾವ್ದು ಬೇಕಾದ್ರೂ ಆಗ್ಬೋದು, ಆಯಿತಾ? ಚೆನ್ನಾಗಿರುತ್ತೆ, ನಿಮ್ಮ ಮನೇಲೂ ಟ್ರೈ ಮಾಡಿ. ಇದು ಮೆಂತ್ಯ ಸೊಪ್ಪಿನ ದಾಲ್ ಪಪ್ಪು ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಸಹ ನೋಡೋಣ ಈಗ. ಟೇಸ್ಟ್ ನೋಡಿಕೊಂಡು ಇನ್ನೂ ಏನಾನ ಖಾರ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ಉಪ್ಪು ಬೇಕು ಅಂದ್ರೆ ಉಪ್ಪು ಹಾಕ್ಕೊಳ್ಳಿ. ಸೊ ಏನಾದರೂ ಕಡಿಮೆ ಇದ್ದರೆ ಅಕಸ್ಮಾತ್ ಎಲ್ಲದೂ ಒಂದೇ ಸಲ ಆಗೋದಿಲ್ಲಲ್ಲ, ಕರೆಕ್ಟಾಗಿ ಬರಲಿಲ್ಲ ಅಂದರೆ ಆ ಥರ ಮಾಡ್ಕೊಳ್ಳಿ. ನೋಡ್ತೀನಿ ನಾನು ಟೇಸ್ಟ್ ನೋಡ್ತೀನಿ ಈಗ ಹೇಗಿದೆ ಅಂತ. ಸ್ವಲ್ಪ ಟೇಸ್ಟ್ ನೋಡೋಣ ಈಗ.
ನೋಡಿ, ಈಗ ಈ ಥರ ಒಂದು ಮೂರು ನಾಲ್ಕೈದು ನಿಮಿಷ ಚೆನ್ನಾಗಿ ಕುದೀಲಿ, ಅದೆಲ್ಲ ಮಿಕ್ಸ್ ಆಗಲಿ. ನಿಮ್ಗೆ ಆವಾಗ ಬೇಕಾದರೆ ಮಧ್ಯದಲ್ಲಿ ಏನಾರು ಉಪ್ಪು ಖಾರ ಈ ಥರದ್ದು ಏನಾನ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಒಳ್ಳೆ ಟೇಸ್ಟ್ ಬಂದಿದೆ. ಫೈನಲಿ ರೆಡಿಯಾಗಿದೆ ಮೆಂತ್ಯ ಸೊಪ್ಪಿನ ದಾಲ್ ಪಪ್ಪು.
ಚಪಾತಿ, ರೋಟಿ, ರೈಸು ಯಾವುದಕ್ಕಾದರೂ ಮ್ಯಾಚ್ ಆಗುತ್ತೆ. ನೋಡಿ, ಒಂದ್ಸಲ ನಿಮ್ಮ ಮನೆಗಳಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ನಾವು ಚಪಾತಿಗೋಸ್ಕರ ಇದನ್ನು ಮಾಡಿರ್ತಕ್ಕಂಥದ್ದು ಒಳ್ಳೆ ಕಾಂಬಿನೇಷನ್ನು ಮೆಂತ್ಯ ಸೊಪ್ಪಿನ ದಾಲ್ ಪಪ್ಪು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬರುತ್ತೆ ಕಾಮೆಂಟ್ ಮಾಡಿ.